ದೇವರ ಪೂಜೆಯನ್ನು ಮಾಡುವುದರಿಂದ ಮನಸ್ಸು ಶಾಂತವಾಗುತ್ತದೆ. ಎಷ್ಟೇ ಕಷ್ಟಗಳು, ಸಮಸ್ಯೆಗಳು ಎದುರಾದರೂ ಎಲ್ಲವನ್ನೂ ಮೆಟ್ಟಿನಿಲ್ಲಬಲ್ಲೆ ಎನ್ನುವ ಸಾಮರ್ಥ್ಯ ಮೂಡುತ್ತದೆ. ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವಂತಹ ಸಮಯದಲ್ಲಿ ನಾವು ಯಾವೆಲ್ಲ ನಿಯಮಗಳನ್ನು ಗಮನದಲ್ಲಿಟ್ಟುಕೊಳ್ಳಬೇಕು? ಪ್ರತಿನಿತ್ಯ ಪೂಜೆಯಲ್ಲಿ ಇವುಗಳನ್ನು ತಪ್ಪದೇ ಪಾಲಿಸಿ. ಹಿಂದೂ ಧರ್ಮದಲ್ಲಿ ಪೂಜೆಯನ್ನು ಅತ್ಯಂತ ಮಹತ್ವದ ಕಾರ್ಯವೆಂದು, ಶ್ರೇಷ್ಠವೆಂದು ಪರಿಗಣಿಸಲಾಗುತ್ತದೆ. ದೇವರ ಪೂಜೆ ಕೇವಲ ಧಾರ್ಮಿಕ ಆಚರಣೆ ಮಾತ್ರವಲ್ಲ, ಬದಲಾಗಿ ಆತ್ಮ ಮತ್ತು ದೇವರ ನಡುವೆ ನಡೆಯುವ ಅರ್ಥಪೂರ್ಣ ಸಂಭಾಷಣೆಯಾಗಿದೆ. ಪ್ರತಿನಿತ್ಯ ದೇವರ ಪೂಜೆಯನ್ನು ಮಾಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿ ಮತ್ತು ಶಾಂತಿಯು ನೆಲೆಯಾಗುತ್ತದೆ. ದೇವರನ್ನು ಪೂಜಿಸುವ ವಿಧಾನವು ನಮ್ಮನ್ನು ದೇವರೊಂದಿಗೆ ಸಂಪರ್ಕವನ್ನು ಸಾಧಿಸುವ ಸಾಧನವಾಗಿದೆ. ಪೂರ್ಣ ಭಕ್ತಿ ಹಾಗೂ ಶಿಸ್ತಿನಿಂದ ಪೂಜೆಯನ್ನು ಮಾಡಿದಾಗ ಅದು ಆಧ್ಯಾತ್ಮಿಕ ಶಾಂತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತದೆ. ದೇವರ ಪೂಜೆಯನ್ನು ಮಾಡುವಂತಹ ಸಮಯದಲ್ಲಿ ನಾವು ಈ 6 ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಪೂಜೆಯನ್ನು ಮಾಡಬೇಕು. 1. ಪೂಜೆ ಮಾಡುವಾಗ ಬಲಭಾಗದಲ್ಲಿ ಇವುಗಳನ್ನು ಇಟ್ಟುಕೊಳ್ಳಿ. ದೇವರ ಪೂಜೆಯನ್ನು ಮಾಡುವಾಗ ನಾವು ಪೂಜೆಗೆ ಅವಶ್ಯಕವಾದ ಎಲ್ಲಾ ರೀತಿಯ ವಸ್ತುಗಳನ್ನು ನಮ್ಮೊಂದಿಗೆ ಇಟ್ಟುಕೊಂಡಿರಬೇಕು. ಪೂಜೆಯ ಮಧ್ಯದಲ್ಲಿ ಪೂಜೆ ಸಾಮಗ್ರಿಗಳನ್ನು ಹುಡುಕಿಕೊಂಡು ಎದ್ದು ಹೋಗಬಾರದು. ಪೂಜೆಯ ಸಮಯದಲ್ಲಿ ನಾವು ಶಕ್ತಿಯ ಸಮತೋಲನವನ್ನು ಮತ್ತು ಶುದ್ಧತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಪೂಜೆಗೆ ಬಳಸುವ ದೀಪಗಳನ್ನು, ಧೂಪದ್ರವ್ಯವನ್ನು ಯಾವಾಗಲೂ ನಾವು ನಮ್ಮ ಬಲಭಾಗಕ್ಕೆ ಇಟ್ಟುಕೊಂಡಿರಬೇಕು. 2. ಪೂಜೆಯಲ್ಲಿ ಗೊಂದಲಗಳನ್ನು ಇಟ್ಟುಕೊಳ್ಳಬೇಡಿ. ಪೂಜೆಯ ಸಮಯದಲ್ಲಿ ಮೊಬೈಲ್ ಫೋನ್ಗಳು ಅಥವಾ ಇತರ ಗೊಂದಲಗಳನ್ನು ಇಟ್ಟುಕೊಂಡು ಪೂಜೆ ಮಾಡುವುದನ್ನು ತಪ್ಪಿಸಬೇಕು. ಪ್ರಾರ್ಥನೆ ಮಾಡುವಾಗ ನಿಮ್ಮ ಮನಸ್ಸನ್ನು ದೇವರ ಮೇಲೆ ಕೇಂದ್ರೀಕರಿಸುವುದು ಮುಖ್ಯ. ಆದ್ದರಿಂದ ಯಾವುದೇ ಗೊಂದಲಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಡಿ. ಪ್ರಶಾಂತವಾದ ಮನಸ್ಸಿನಿಂದ ಮಾತ್ರ ನಾವು ದೇವರ ಪೂಜೆಯನ್ನು ಮಾಡಬೇಕು. 3. ಶುದ್ಧತೆ ಮತ್ತು ಶುಚಿತ್ವವನ್ನು ಗಮನದಲ್ಲಿಟ್ಟುಕೊಳ್ಳಿ. ದೇವರ ಪೂಜೆಯನ್ನು ಮಾಡುವ ಮುನ್ನ ನಾವು ಗಮನದಲ್ಲಿಟ್ಟುಕೊಳ್ಳಬೇಕಾದ ಮುಖ್ಯವಾದ ವಿಚಾರವೇನೆಂದರೆ ಅದುವೇ ಪೂಜೆ ಮಾಡುವ ಸ್ಥಳವನ್ನು, ಪೂಜೆಗೆ ಬಳಸುವ ವಸ್ತುಗಳನ್ನು, ದೇವರು ಹಾಗೂ ದೇವತೆಗಳ ಫೋಟೋ ಮತ್ತು ವಿಗ್ರಹಗಳನ್ನು ಶುದ್ಧವಾಗಿ ಮತ್ತು ಸ್ವಚ್ಛವಾಗಿ ಇಟ್ಟುಕೊಂಡಿರಬೇಕು. ಪೂಜೆಯಲ್ಲಿ ಕೊಳಕಾದ ಬಟ್ಟೆಯನ್ನು ನಾವು ಇಟ್ಟುಕೊಂಡಿರಬಾರದು. 4. ಮಂತ್ರ ಪಠಿಸುವಾಗ ಇಂತಹ ತಪ್ಪುಗಳನ್ನು ಮಾಡದಿರಿ. ದೇವರ ಪೂಜೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ನಾವು ಮಂತ್ರಗಳನ್ನು ಯಾವುದೇ ಲೋಪಗಳಿಲ್ಲದೆ ಪಠಿಸಬೇಕು. ಮಂತ್ರಗಳನ್ನು ತಪ್ಪಾದ ರೀತಿಯಲ್ಲಿ ಎಂದಿಗೂ ಪಠಿಸಬಾರದು. ಒಂದು ವೇಳೆ ನಿಮಗೆ ಯಾವುದೇ ದೇವರ ಮಂತ್ರ ಅಥವಾ ಸ್ತೋತ್ರಗಳನ್ನು ತಿಳಿಯದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ನೀವು ಓಂ ಎನ್ನುವ ಶಬ್ದವನ್ನು ಪಠಿಸುತ್ತಾ ಪೂಜೆಯನ್ನು ಮಾಡಬಹುದಾಗಿದೆ. 5. ಪೂಜೆ ಮುಗಿದ ನಂತರ ತಪ್ಪದೇ ಹೀಗೆ ಮಾಡಿ. ದೇವರ ಪೂಜೆ ಪೂರ್ಣಗೊಂಡ ಬಳಿಕ ಶುದ್ಧವಾದ ಮನಸ್ಸಿನಿಂದ ದೇವರನ್ನು ಪ್ರಾರ್ಥಿಸಬೇಕು. ಈ ಸಮಯದಲ್ಲಿ ನೀವು ದೇವರ ಮುಂದೆ ಎರಡು ಕೈಗಳನ್ನು ಮಡಚಿ ನಿಂತು ಪ್ರಾರ್ಥನೆಯನ್ನು ಮಾಡಿಕೊಳ್ಳಬೇಕು. ಬಳಿಕ ನಿಮ್ಮ ಕುಟುಂಬದ ಸದಸ್ಯರಿಗೆ ಅಥವಾ ನಿಮ್ಮ ಹತ್ತಿರದ ಯಾರಿಗಾದರೂ ಸಂತೋಷದಿಂದ ಮನಸ್ಪೂರ್ವಕವಾಗಿ ನಿಮ್ಮ ಕೈಲಾದಷ್ಟು ಹಣವನ್ನು ದಾನ ಮಾಡಬೇಕು. 6. ಹಣ್ಣು ಮತ್ತು ಹೂವುಗಳು ಶುದ್ಧವಾಗಿರಲಿ.
ನಾವು ದೇವರನ್ನು ಪೂಜಿಸುವಂತಹ ಸಂದರ್ಭದಲ್ಲಿ ಶುದ್ಧವಾದ ಹೂವು ಹಾಗೂ ಹಣ್ಣುಗಳನ್ನೇ ಬಳಸಬೇಕು. ಹಳೆಯ ಹೂವುಗಳನ್ನು ಅಂದರೆ ನಿನ್ನೆ ಪೂಜೆಯಲ್ಲಿ ಅರ್ಪಿಸಿದ ಹೂವನ್ನೇ ಅರ್ಪಿಸುವುದು ಅಥವಾ ಮಾರುಕಟ್ಟೆಯಿಂದ ಹಳೆಯ ಹೂವುಗಳನ್ನು ತಂದು ಅರ್ಪಿಸುವುದು, ಮುದುಡಿದ ಹೂವನ್ನು ಅರ್ಪಿಸುವುದು ಅಥವಾ ಒಣಗಿದ ಹೂವನ್ನು ಅರ್ಪಿಸುವುದು ಸರಿಯಲ್ಲ. ತಾಜಾ ಹೂವುಗಳನ್ನು ತಂದು ದೇವರಿಗೆ ಅರ್ಪಿಸುವ ಮುನ್ನ ನೀರಿನಲ್ಲಿ ಅದ್ದಿ ನಂತರ ಅರ್ಪಿಸಬೇಕು. ಗಾಯಗೊಂಡ ಅಥವಾ ಹಾಳಾದ ಹಣ್ಣುಗಳನ್ನು ಕೂಡ ದೇವರಿಗೆ ನಾವು ಅರ್ಪಿಸಬಾರದು. ಇಂತಹ ವಸ್ತುಗಳನ್ನು ದೇವರಿಗೆ ಅರ್ಪಿಸುವುದನ್ನು ಶುಭವೆಂದು ಪರಿಗಣಿಸಲಾಗುವುದಿಲ್ಲ.